ಹಾಯ್ ಹಲೋ ನಮಸ್ಕಾರ, ಎಸ್ ಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಾರ್ಲೆ ಮುಂದಕ್ಕೆ ಟಿವಿ.
ಶಿವರಾಜ್ ಅಂತ ಇವನ ಹೆಸರು.
ಇದು ಕಾಚಾಪುರ ಆಲದೇವರ ಅಲೆಕುಣಿ ನೋಡ್ರಿ.
ಪ್ರೀತಿಯಿಂದ ಈಶ್ವರ್ ಚಿವ್ಯ ಚಿವ್ಯ ಅಂತಾನೆ. ನಮ್ಗೆ ವಿಡಿಯೋಗ್ರಾಫರ್ ಬಲೆಟ್ ಗಂಟು ಬಿದ್ದಾರೆ ಎಂತ ಮಾರ್ರೆ. ಈಶ್ವರ್ ಏನು ನಡೆಸ್ಯಾನಪ್ಪ, ಅವರು ಊರಿಂದ ದೇವ್ರ ಪರಿಚಯ ಮಾಡಿಕೊಡಕತ್ತಾನ, ನೋಡೋಣ ಬರ್ರಿ.
ಮಾವ ಆರಾಮದ್ಯಾ? ಬಾ ಮುಂದಕ್ಕೆ ಬರ್ಲಿ ಶಿವ.
ಹೆಂಗೈತಿ?
ದೊಡ್ಡ ಬಾ, ದೊಡ್ಡ ಬಾ. ನಮಸ್ಕಾರ ಮಾವ, ಆರಾಮ?
ಆರಾಮಿದ್ದೀವಪ್ಪ.
ಹ್ಮ್ ದೇವ್ರ ಹೆಸರು ಏನಪ್ಪ ಮಾವ?
ಹಸಿರು ಹುಸೇನ್.
ಯಾವ್ದು ಹಸೇನಿ ಹುಸೇನಿ?
ಹಸೇನಿ ಕುಸೇನಿ.
ಆಯ್ತಾ, ಹಸೇನಿ ತುಸೇನಿ. ಇದು ಇತಿಹಾಸ ಏನ್ರ ಐತೇನು ಸ್ವಲ್ಪ? ದೇವ್ರು ಹಳೆ ಹೆಂಗಾರ ಗೊತ್ತ?
ಐತಿ ಎಲ್ಲ ಮಕ್ಳು ಎಲ್ಲ ನೋಡಿ.
ಹ್ಮ್ ಪವಾಡ ಐತಲ್ಲ.
ಪೌಡರ್ ಮಾಡ್ಯಾರ. ಆದ್ರೆ ಹನ್ನೆರಡು ವರ್ಷ ಆಗಿತ್ತು, ಮಕ್ಕಳು ಮಕ್ಕಳಾಗಿದ್ದಿಲ್ಲ.
ಹ್ಮ್ ಹ್ಮ್
ಹನ್ನೆರಡು ವರ್ಷ ಆಯ್ತು, ಮತ್ತೆ ಮಕ್ಕಳ ಕೊಟ್ಟ.
ಹ್ಮ್ ಇವು ಎಲ್ಲಿ ಸಿಕ್ಕವ ಏನು ದೇವ್ರು ಹೆಂಗ ಸೃಷ್ಟಿ ಅದು ಏನ್ ಗೊತ್ತೈತೆ?
ಏನು ಗೊತ್ತಿಲ್ಲ. ಆದ್ರೆ ಹಿರಿಯರು ಹೇಳ್ತಾರೆ, ಇದು ಮುಗಲ್ ದೇವ್ರ ಅಂತಾರೆ.
ಹಿರಿಯರ ಹಿರಿಯರ್ ಮಾಡ್ಕೊಂತ
ಮುಗಲ್ದ ಮಾಡ್ತಿದ್ರ ಈ ದೇವ್ರ, ಇದು ಆಂಜನೇಯ ದೇವ್ರ ಅಂತ ಹೇಳ್ತಾರೆ ಅವಾಗ.
ಇದು ಮುದುಗಲಿಂದ ಬ ದೇವ್ರ. ಇದು ಆನೇಶ್ವರ ದೇವ್ರ ಅಂತ ಹೇಳ್ತಾರಂತ ಮಾವು ಹಿರಿಯರು ಹೇಳಕತ್ತಿದ್, ನಾನು ಹೇಳಕತ್ತೀನಿ ನಿಮ್ಗೆ. ಮತ್ತೇನ್ ಮಾವ ವಿಶೇಷ? ನಮ್ಮ ಕಾಚಾಪುರ ದೇವ್ರ ವಿಶೇಷ.
ಮತ್ತೆ ಅದು ನಮ್ಮೂರ್ ದೇವ್ರ ಅಲ್ಲಿ ಮುಗಲಾಗ ಹೋಗಿ
ನಮ್ಮೂರ್ ದೇವ್ರು ಮುದುಗಲಾಗ ಐತಂತ ಹಿರಿಯರ್ ಅಂತಾರ, ನಮಗೂ ಗೊತ್ತಿಲ್ಲ.
ಕಾಚಪ್ಪ ದೇವ್ರ.
ಹ್ಮ್ ಮತ್ತೇನ್ ಮಾವ?
ನೀ ಇದೈತೆ ನೋಡಿ ನಮ್ಮ.
ಇನ್ ನಾಳೆಗೆ ದೇವ್ರು ಹೋಗೋದು ಯಾವಾಗ?
ಹಾಂ,
ದೇವ್ರು ಹೋಗೋದು ಯಾವಾಗ? ಕತ್ತಲ್ ರಾತ್ರಿ ಯಾವಾಗ?
ಕತರ ನಾಳೆಗೆ, ಇವತ್ತಿಗೆ ಅಂದ
ಇವತ್ತು ಗಂಧ, ಕತ್ತಲ್ ರಾತ್ರಿ ನಾಳೆಗೆ.
ನಾಳೆಗೆ
ಮತ್ತೆ ಈ ದೇವ್ರ ಇಡೀ ಹೆಸರೇನು?
ದೇವ್ರ.
ದೊಡ್ಡ ದೇವ್ರು ಯಾವ ಇದಲ್ಲ? ದೊಡ್ಡ ದೇವ್ರು ಅದು ದೊಡ್ಡ ದೇವ್ರು ದೊಡ್ಡ ದೇವ್ರು ಹಿಡಿತ ಯಾರು?
ಇದು ದೊಡ್ಡ ದೇವ್ರು ಇದು. ಇದು ನನ್ನ ಸಾಬ್ ಹಿಡಿತಾನೆ, ನನ್ನ ಸಾಬ್.
ನನ್ನ ಸಾಬ್ ದೊಡ್ಡ ದೇವ್ರು ಹಿಡಿತಾನ.
ದೊಡ್ಡ ದೇವ್ರು ಹಿಡಿತಾನ.
ಹ್ಮ್
ಅದು ಸಣ್ಣ ದೇವರು ಸೋಮ ಹಿಡಿತಾನೆ. ಉಳ್ಳೋರು
ದೊಡ್ಡ ದೇವ್ರು ಸಮ ಹಿಡಿತಾನ.
ಸಣ್ಣ ದೇವ್ರು, ಸಣ್ಣ ದೇವ್ರು ಹಿಡಿತಾನೆ.
ಹ್ಮ್ ಹ್ಮ್
ಇದೇ ದೇವರ ಸಿಟಿಗೆ ಸೆಟ್.
ಸ್ವಲ್ಪ ಸಿಟ್ಟಿನ ದೇವ್ರು ಇದು.
ಹ್ಞೂ
ಸಣ್ಣ ದೇವ್ರು ಸಿಟ್ಟಿರ್ತದೆ ಯಾವಾಗ್ಲೂ.
ಹ್ಞೂ.
ಮಂದಿ ಮಂದಿ ಕುಡಿತಾರ, ಕುಡ್ತಾರ, ಕುಡ್ದಾರ, ಕುಡ್ದಾರ, ಅಲೈ ಅಲೈ ಆಡ್ತಾರ, ಆಡ್ತಾರ, ಅಲ್ಲೇ ಅಲ್ಲೇ ನಾಳೆ ನಾಳೆ ಇವತ್ತ ಇವತ್ತ ಅಲಯೇ ಅಲೈ ನಾಳೆ ಸೌದಿ ಸೌದಿ ಫಿಕ್ಸ್ ಫಿಕ್ಸ್ ಇವತ್ತ ಇವತ್ತ ಕುಡದ ಕುಡದ ಎಗರಡೆ ಎಗರಡೆ ಅಲಯೇ ಅಲೈ ಆಡ್ಯಾರ ಆಡ್ಯಾರ ಅಂತಾರ ಅಂತಾರ ಅನ್ಲಿ ಅನ್ಲಿ ನಾಳೆ ನಾಳೆ ಸೌದಿ ಸೌದಿ ಫಿಕ್ಸ್ ಫಿಕ್ಸ್ ಜನ.
ಇದೇನು ಈಗ ಹಾಡು ಕೇಳಿದ್ರಲ್ಲ, ಕೌದಿ ಅಲಯ ಪಿಕ್ಸ್, ಇದೆಲ್ಲ ಇರ್ಬೇಕು, ಆದ್ರೆ ಇತಿಮಿತಿ ಇರ್ಬೇಕಲ್ಲ. ರೈಟ್ ಗೆಳೆಯರೇ, ಬರ್ರಿ.